ಆಕಾಶವಾಣಿ ಮೈಸೂರು. ನಾಟಕ ನೇಣುಗಂಬ. ಮೂಲ ಹಿಂದಿ ಭಾರತೇಂದು ಹರಿಶ್ಚಂದ್ರ. ಕನ್ನಡ ಬಾನುಲಿ ರೂಪ ಡಾಕ್ಟರ್ ಎಚ್.ಎಂ. ಕುಮಾರಸ್ವಾಮಿ. ನಿರ್ದೇಶನ ಹಾಗೂ ನಿರ್ಮಾಣ ಪ್ರಭುಸ್ವಾಮಿ ಮಳಿಮಠ್. ಕೇಳಿ ನಾಟಕ ನೇಣುಗಂಬ.
ರಾಮ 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 ಎನ್ನಿರೋ, ರಾಮನಾಮ ಸ್ಮರಣೆಯನ್ನು ಸದಾ ಮಾಡುವ ಬನ್ನಿರೋ, ರಾಮ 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 ಎನ್ನಿರೋ.
ಮಗು ಗೋವರ್ಧನದಾಸ.
ಗುರುಗಳೇ,
ದೂರದಿಂದ ನೋಡಿದರೆ ಈ ನಗರ ಅತಿ ಸುಂದರವಾಗಿ ಕಾಣಿಸುತ್ತಿದೆ. ನೋಡು ಮಗು, ಏನಾದರೂ ಭಿಕ್ಷೆ ಗಿಕ್ಷೆ ದೊರಕಿದರೆ ದೇವರಿಗೆ ನೈವೇದ್ಯವಾದೀತು. ಅಷ್ಟಲ್ಲದೆ ಮತ್ತೇನು?
ಗುರುವರ್ಯ, ಈ ನಗರವೇನೋ ಸುಂದರವಾಗಿಯೇ ಕಾಣಿಸುತ್ತಿದೆ. ಹಾಗಾಗಿ ಭಿಕ್ಷೆಯೂ ಸಹ ಚೆನ್ನಾಗಿ ದೊರೆತರೆ ಆನಂದವಾದೀತು. ಎಲ್ಲ ಭಗವಂತನ ಕೃಪೆ.
ಮಗು ಗೋವರ್ಧನದಾಸ, ನೀನು ಪಶ್ಚಿಮದ ಕಡೆಗೆ ಹೋಗು. ಏನಾದರೂ ಸಿದ್ಧ ಅಡುಗೆ ದೊರೆತಲ್ಲಿ ಅದನ್ನು ತೆಗೆದುಕೊಂಡು ಬಾ. ಶಾಲಿಗ್ರಾಮ ದೇವರಿಗೆ ಪ್ರಾತಃಕಾಲೀನ ನೈವೇದ್ಯ ಆದೀತು.
ಗುರುಗಳೇ, ನಾನು ಸಾಕಷ್ಟು ಭಿಕ್ಷೆ ತರುತ್ತೇನೆ. ಏಕೆಂದರೆ ಇಲ್ಲಿನ ಜನರು ಬಹಳ ಧನಿಕರು ಎಂದು ನೋಡುವಾಗಲೇ ಗೊತ್ತಾಗುತ್ತದೆ. ತಾವು ದಯಮಾಡಿ ಚಿಂತಿಸದಿರಿ.
ಸರಿ ಮಗು, ಆದರೆ ಒಂದು ಮಾತು ನೆನಪಿರಲಿ, ಅತಿ ಆಸೆ ಮಾಡದಿರು. ಏಕೆಂದರೆ ಲೋಭವು ಪಾಪದ ಮೂಲ, ಅದರಿಂದಳಿಯುವುದು ಮಾನವನ ಮಾನ. ಮಾಡದಿರೆಂದಿಗೂ ಅತಿ ಲೋಭವನ್ನು, ಮಾಡಿದರೆ ಸಿಗದು ನರಕದಲ್ಲಿಯೂ ಸ್ಥಾನ.
ಬನ್ನಿರಿ ಬನ್ನಿರಿ ಕಬಾಬು ಪ್ರಿಯರೇ, ಕೊಳ್ಳಿರಿ ಇಲ್ಲೇ ಬಿಸಿ ಬಿಸಿ ಕಬಾಬ್. ಒಮ್ಮೆ ತಿಂದರೆ ಮತ್ತೊಮ್ಮೆ ಮತ್ತೆ ಮತ್ತೆ ಬೇಕೆನಿಸುವ ಮಸಾಲೆದಾರ್ ಕಬಾಬ್. ಕೊತ್ತಂಬರಿ ಹುಡಿ, ಜೀರಿಗೆ ಪುಡಿ, ಅರಶಿನ, ಚಕ್ಕೆ, ಲವಂಗ, ಚಪ್ಪನ್ನ 56 ಮಸಾಲೆ. ತಿಂದವ ಆಹಾ ನೆಕ್ಕಲಿ ತುಟಿಯನು, ತಿನ್ನದವ ಅಯ್ಯೋ ಕಚ್ಚಿಕೊಳ್ಳಲಿ ನಾಲಿಗೆ. ಬನ್ನಿ ಬನ್ನಿ ಕಬಾಬ್ ಕಬಾಬ್, ಕಾಸಿಗೊಂದು ಸೇರು, ಕಾಸಿಗೊಂದು ಸೇರು.
ಇಲ್ಲಿ ಬನ್ನಿ ಅಣ್ಣ, ಇತ್ತ ಬನ್ನಿ ಅಕ್ಕ. ಕಡ್ಲೆ ಅಂದ್ರೆ ಕಡ್ಲೆ, ಇದು ಗರಮ ಗರಂ ಕಡ್ಲೆ. ಕಾಶಿರಾಮನ ಕಡ್ಲೆ. ಕಪೂರ, ಗೋಪಾಲ, ಸೀತಾ, ಶಾಹಿನ ಎಲ್ಲರೂ ತಿನ್ನುವ ಬಿಸಿ ಬಿಸಿ ಕಡ್ಲೆ. ಕಾಸಿಗೊಂದು ಸೇರು, ಕಾಸಿಗೊಂದು ಸೇರು ಕಡ್ಲೆ, ಗರಿ ಗರಿ ಕಡ್ಲೆ.
ಕಿತ್ಲೆ ಕಿತ್ಲೆ ಕೊಡಗಿನ ಕಿತ್ಲೆ, ಒಂದಿರಿ ಆನಂದ ತಿಂದವರೆಲ್ಲ. ಬನ್ನಿ ಬನ್ನಿ ಇಲ್ಲೇ ತಿನ್ನಿ, ಸಿಹಿ ಸಿಹಿ ಕಿತ್ತಲೆ ಸಿಗದಿನ್ನೆಲ್ಲು, ಕಾಸಿಗೊಂದು ಸೇರು. ಬನ್ನಿರಿ ಬನ್ನಿರಿ ಕಿತ್ತಲೆ ತಿನ್ನಿರಿ.
ಜಿಲೇಬಿ ಜಿಲೇಬಿ, ಗರಮಾ ಗರಂ ಜಿಲೇಬಿ, ರವೆ ಲಾಡು, ಹಲ್ವಾ, ಚಿರೋಟಿ. ಬನ್ನಿ ಬನ್ನಿ ಬನ್ನಿ, ಇಲ್ಲೇ ಬನ್ನಿ. ಪಕೋಡ, ಕಜ್ಜಾಯ, ಕಾಸಿಗೊಂದು ಸೇರು. ಬನ್ನಿ ಬನ್ನಿ ಬನ್ನಿ, ಬಗೆ ಬಗೆ ಮಿಠಾಯಿ. ಬನ್ನಿ ಬನ್ನಿ ಬನ್ನಿ, ಕಾಸಿಗೊಂದು ಸೇರು, ಕಾಸಿಗೊಂದು ಸೇರು.
ಪಾಲಕ್ ಸೊಪ್ಪು, ಹರಿವೆ ಸೊಪ್ಪು, ದಂಟಿನ ಸೊಪ್ಪು, ಸಾಂಬಾರ್ ಸೊಪ್ಪು, ಕಿಲ್ಕಿರೆ ಸೊಪ್ಪು, ಮೆಂತ್ಯ ಸೊಪ್ಪು, ಏನ್ ಬೇಕು ತಗೊಳ್ಳಿ. ಅರೆ ಅಣ್ಣ, ಇಲ್ಲಿ ಬನ್ನಿ. ಇಲ್ಲಿ ಕಾಸಿಗೆ ತಕ್ಕಂತೆ ತರಹೆವಾರಿ ತರಕಾರಿ, ಕಾಸಿಗೊಂದು ಸೇರು. ಬನ್ನಿ ಬನ್ನಿ
ಬನ್ನಿ ಸ್ವಾಮಿ, ಬನ್ನಿ ಬನ್ನಿ. ಪಚನ ಕ್ರಿಯೆಗಿದು ಪಾಚಕ ಚೂರ್ಣ, ಪಂಚಚೂರ್ಣಗಳ ಪಾಚಕ ಚೂರ್ಣ. ನಾನು ಕೊಡುವ ಈ ಚೂರ್ಣವ ತಿಂದವ ಹೋಗಲಾರನು ಇನ್ನೆಲ್ಲಿಗೂ ಎಂದು ಅವ. ಬನ್ನಿ ಬನ್ನಿ, ತಿನ್ನಿರಿ ತಿನ್ನಿರಿ, ಕಾಸುಗೊಂದು ಸೇರು ಚೂರ್ಣ.
ಎಲ್ಲ ತರಕಾರಿನೂ ಕಾಸಿಗೊಂದು ಸೇರು ಸ್ವಾಮಿ, ಕಾಸಿಗೊಂದು ಸೇರು.
ಆಹಾ, ಎಲ್ಲನೂ ಕಾಸಿಗೊಂದು ಸೇರು. ಏನ್ ಗುರು, ಮಿಠಾಯಿ ಬೆಲೆ ಹೇಗೆ?
ಬಾಬಾಜಿ, ಲಡ್ಡು, ಹಲ್ವಾ, ಗುಲಾಬ್ ಜಾಮೂನು ಎಲ್ಲ ಕಾಸಿಗೊಂದು ಸೇರು ಸ್ವಾಮಿ.
ವಾರೇ ವಾ, ಏನ್ ತಗೊಂಡ್ರು ಕಾಸಿಗೊಂದು ಸೇರು. ನಿಜ ಹೇಳ್ತಿದ್ದೀಯೇನಪ್ಪ?
ಅಯ್ಯೋ ಸ್ವಾಮಿ, ನಾನು ಸುಳ್ಳು ಹೇಳಿ ಮಾಡೋದೇನಿದೆ ಹೇಳಿ? ಈ ನಗರದ ಪದ್ಧತಿನೇ ಹಾಗೆ. ಇಲ್ಲಿ ಯಾವುದೇ ವಸ್ತುವಿಗೂ ಒಂದೇ ಬೆಲೆ, ಕಾಸಿಗೊಂದು ಸೇರು.
ಹಾಗಾದ್ರೆ ಈ ನಗರದ ಹೆಸರೇನು?
ಇದ್ರ ಹೆಸರು ಕತ್ತಲೆ ನಗರ ಅಂತ.
ಮತ್ತೆ ಈ ನಗರದ ರಾಜನ ಹೆಸರೇನು?
ಬೆಪ್ಪರಾಜ.
ಓಹೋ, ಕತ್ತಲೆ ನಗರ ಬೆಪ್ಪರಾಜ. ಎಷ್ಟು ಚೆನ್ನಾಗಿದೆ ಹೆಸರು. ಕತ್ತಲೆ ನಗರ ಬೆಪ್ಪರಾಜ, ಕತ್ತಲೆ ನಗರ ಬೆಪ್ಪರಾಜ, ಕಾಸಿಗೊಂದು ಸೇರು ಕೊಸರಿಗೊಂದು ಸೇರು, ಕಾಸಿಗೊಂದು ಸೇರು ಕೊಸರಿಗೊಂದು ಸೇರು.
ಬಾಬಾಜಿ, ಏನಾದರೂ ವ್ಯಾಪಾರ ಮಾಡೋದಿದ್ರೆ ಹೇಳಿ, ಎಲ್ಲ ಕಾಸ್ಗೊಂದು ಸೇರು.
ಅಯ್ಯ ಮಿಠಾಯಿಯವನೇ, ನಾನು ಭಿಕ್ಷಾಟನೆ ಮಾಡಿ 7 ಕಾಸು ತಂದಿದ್ದೀನಿ.
ಹಾ ಹಾಂ
ಇದರಲ್ಲಿ 3.5 ಕಾಸಿನ ಮಿಠಾಯಿ ಕೊಟ್ಬಿಡು.
ಹಾಂ,
ತಗೊಂಡು ಹೋಗಿ ನಾನು ನಮ್ಮ ಗುರುಗಳು ಸಂತೋಷದಿಂದ ತಿಂತೇವೆ.
ಆಯಿತು ಆಯಿತು, ತಗೊಳ್ಳಿ ಬಾಬಾಜಿ.
ಆ ಕೊಡಿ ಕೊಡಿ. ಗುರುಗಳೇ.
ಮಗು ಗೋವರ್ಧನದಾಸ, ನಿನ್ನ ಜೋಳಿಗೆ ತುಂಬ ಭಾರವಾಗಿರೋ ಹಾಗೆ ಕಾಣುತ್ತೆ. ಹೇಳು ಮಗು, ಏನು ಭಿಕ್ಷೆ ತಂದಿರುವೆ?
ಗುರುವರ್ಯ, ಇದೋ ನೋಡಿ, ಭಾರಿ ಭಿಕ್ಷೆಯನ್ನೇ ತಂದಿದ್ದೇನೆ.
ಆಹ್, ಇದೇನು ಮಗು ಇಷ್ಟೊಂದು ಮಿಠಾಯಿ?
ಭಿಕ್ಷೆಯಲ್ಲಿ 7 ಕಾಸು ಸಿಕ್ಕಿದ್ವು. ಅದರಲ್ಲಿಯೇ 3.5 ಕಾಸು ನೀಡಿ ಮಿಠಾಯಿಯನ್ನ ತಂದಿರುವೆ.
ಈ ನಗರದಲ್ಲಿ ಯಾವ ವಸ್ತುವಾದರೂ ಕಾಸಿಗೊಂದು ಸೇರು ಸಿಗುತ್ತದೆ ಎಂದು ಕೆಲವರು ನನಗೆ ಹೇಳಿದ್ದರು. ಆದರೆ ಅವರ ಮಾತನ್ನು ನಾನು ನಂಬಲಿಲ್ಲ.
ಅಲ್ಲಪ್ಪ, ಇಲ್ಲಿ ಕಾಸಿಗೊಂದು ಸೇರು ಮಿಠಾಯಿ, ಕಾಸಿಗೊಂದು ಸೇರು ತರಕಾರಿ ಸಿಗುತ್ತಲ್ಲ, ಇದು ಯಾವ ನಗರ? ಇಲ್ಲಿನ ರಾಜ ಯಾರು ಅಂತ?
ಕತ್ತಲೆ ನಗರ ಬೆಪ್ಪರಾಜ, ಕಾಸಿಗೊಂದು ಸೇರು ಕೊಸರಿಗೊಂದು ಸೇರು.
ಓಹೋ, ಹೀಗೋ ಸಮಾಚಾರ. ಇಲ್ಲಿ ಯಾವುದೇ ವಸ್ತುವಾದರೂ ಕಾಸಿಗೊಂದು ಸೇರು ಕೊಸರಿಗೊಂದು ಸೇರು ಬೆಲೆಯುಳ್ಳದ್ದಾದರೆ ಇಂತಹ ನಗರದಲ್ಲಿ ನಮ್ಮಂಥವರು ಇರುವುದು ಉಚಿತವಲ್ಲ ಶಿಷ್ಯ. ಬಿಳಿ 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 ಬಿಳಿಯಾಗಿಹುದೆಲ್ಲವೂ ನೋಡಿ, ಹತ್ತಿಯೂ ಬಿಳಿ ಕರ್ಪೂರವೂ ಬಿಳಿ ಬಿಳಿ, ಬಿಳಿಮಯವೆನ್ನುತ್ತಾ ಪರಿಮಳ ಮರೆತರೆ ಬದುಕುವುದೆಂತು ಈ ನಗರದಲ್ಲಿ, ನೀವೇ ಹೇಳಿ. ಆದುದರಿಂದ ಮಗು ಗೋವರ್ಧನ ದಾಸ, ಈ ಕತ್ತಲೆ ನಗರದಲ್ಲಿ ಸಾವಿರ ಸಾವಿರ ಮಣ ಮಿಠಾಯಿ ಪುಕ್ಕಟೆಯಾಗಿ ಸಿಗುವುದೆಂದಾದರೂ ಅದೆಲ್ಲ ನಮಗೆ ಏತಕ್ಕೆ? ಇಲ್ಲಿ ಇನ್ನೊಂದು ಕ್ಷಣವೂ ಇರಬಾರದು, ಹೊರಡೋಣ ಬೇಗ.
ಅಯ್ಯಯ್ಯೋ ಗುರುಗಳೇ, ಇಂತಹ ಒಳ್ಳೆಯ ನಗರ ಪ್ರಪಂಚದಲ್ಲಿಯೇ ಸಿಗೋದಿಲ್ಲ. ಎರಡೇ ಎರಡು ಕಾಸಿದ್ರು ಸಾಕು ಗುರುಗಳೇ, ಭರ್ಜರಿ ಊಟ ಆಗ್ಬಿಡುತ್ತೆ. ಹಾ, ನಾನಂತೂ ಈ ನಗರವನ್ನು ಬಿಟ್ಟು ಬರಲಾರೆ ಗುರುಗಳೇ.
ನೋಡು ಮಗು, ಮುಂದೆ ಖಂಡಿತವಾಗಿಯೂ ಪಶ್ಚಾತ್ತಾಪ ಪಡ್ತೀಯ.
ತಮ್ಮ ಕೃಪೆಯಿಂದ ಅಂಥದ್ದೇನೂ ಆಗೋದಿಲ್ಲ ಗುರುಗಳೇ. ಗುರುವರ್ಯ, ನೀವು ಸಹ ಇಲ್ಲೇ ಇದ್ದು ಬಿಡಿ.
ಇಲ್ಲಪ್ಪ, ನಾನಂತೂ ಇನ್ನೂ ಒಂದು ಕ್ಷಣನೂ ಈ ನಗರದಲ್ಲಿ ಇರಲಾರೆ, ಈಗಲೇ ಹೊರಟೆ. ನೋಡು ಮಗು, ನನ್ನ ಮಾತು ಕೇಳು, ಇಲ್ಲ ಅಂದರೆ ಮುಂದೆ ನೀನು ಖಂಡಿತ ದುಃಖ ಪಡುವೆ. ನಾನು ಹೋಗುವುದಂತೂ ಸರಿ, ಆದರೆ ಹೋಗೋಕೆ ಮುಂಚೆ ಒಂದು ಮಾತು.
ಏನು ಗುರುಗಳೇ?
ಮುಂದೆ ಕಷ್ಟಕಾಲ ಬಂದಾಗ ನನ್ನ ಸ್ಮರಣೆ ಮಾಡ್ಕೊ.
ಕೊನೆಯಲ್ಲಿ ನನ್ನದು ಒಂದು ವಿನಂತಿ, ತಾವು ಸಹ ಇಲ್ಲೇ ಇದ್ದು ಬಿಡಿ ಗುರುಗಳೇ.
ಏನದು? ಅದು ಸಾಧ್ಯವಿಲ್ಲ ಮಗು, ನಾನಂತೂ ಹೊರಡುವೆ.
ಪ್ರಣಾಮ ಗುರುಗಳೇ.
ಒಳ್ಳೆಯದಾಗಲಿ.
ಕತ್ತಲೆ ನಗರ ಬೆಪ್ಪರಾಜ, ಕತ್ತಲೆ ನಗರ ಬೆಪ್ಪರಾಜ, ಕಾಸಿಗೊಂದು ಸೇರು ಕೊಸರಿಗೊಂದು ಸೇರು. ಆಹಾ, ಈಗ ಮಿಠಾಯಿ ತಿಂತೀನಿ. ಆ ಆ.
ಮಹಾರಾಜ್ರೆ, ಮಸಾಲೆ ಭರಿತ ಸುಂದರ ಪಾನ್ ಬಂದಿದೆ, ಸ್ವೀಕರಿಸಿ. ಪಾನ್, ಸುಂದರ ಪಾನ್.
ಏನಂದೆ? ಶೂರ್ಪಣಖಿ ಬಂದಿದ್ದಾಳೆಯೇ? ಅಯ್ಯಯ್ಯೋ, ನಾನು ಓಡ್ತೇನೆ ಇಲ್ಲಿಂದ.
ನಿಲ್ಲಿ ಮಹಾರಾಜರೇ, ಹಾಗಲ್ಲ ಮಹಾರಾಜರೇ, ಸುಂದರವಾದ ಪಾನ್ ಬಂದಿದೆ, ದಯಮಾಡಿ ತಿನ್ನಿ.
ಮತ್ತೆ ಅದುಷ್ಟ ಅಯೋಗ್ಯ ನಮ್ಮನ್ನ ಸುಮ್ಮನೆ ಹೆದರಿಸಿಬಿಟ್ಟ. ಮಂತ್ರಿಗಳೇ, ಅವನಿಗೆ 100 ಚಾವಟಿ ಏಟು ಕೊಡಿಸಿ.
ಪ್ರಭು, ಮಹಾರಾಜರೇ, ಇದರಲ್ಲಿ ಆತನದ್ದೇನು ತಪ್ಪಿದೆ? ಒಂದು ವೇಳೆ ಆ ಪಾನ್ವಾಲ ಇದನ್ನು ತಯಾರಿಸಿಕೊಡದೆ ಇರುತ್ತಿದ್ದರೆ ಈತ ತರುತ್ತಲೇ ಇರಲಿಲ್ಲ.
ಹಾಗಿದ್ದ ಮೇಲೆ ಆ ಪಾನ್ವಾಲನಿಗೆ ಆ 200 ಏಟು ಕೊಡಿಸಿ.
ಮಹಾರಾಜರು ಕ್ಷಮಿಸಬೇಕು, ತಾವು ಹೆದರಿಕೊಂಡಿರುವುದು ಪಾನ್ ತಿನ್ನಿ ಅನ್ನೋ ಮಾತಿನಿಂದ ಅಲ್ಲ.
ಮತ್ತೆ
ಬದಲಾಗಿ ತಾವು ಹೆದರಿಕೊಂಡಿರುವುದು ತಾವೇ ಕಲ್ಪಿಸಿಕೊಂಡಿರುವ ಶೂರ್ಪಣಕಿ ಅನ್ನೋ ಶಬ್ದದಿಂದ.
ನೋಡಿ ನೋಡಿ, ಮತ್ತೆ ಅದೇ ಹೆಸರು. ಮಂತ್ರಿಗಳೇ, ನೀವು ತುಂಬಾ ಕೆಟ್ಟವರು. ಯಾರಲ್ಲಿ?
ಅಪ್ಪಣೆ ಮಹಾಪ್ರಭು.
ಎಲ್ಲಿ ಮಧುಪಾತ್ರೆ? ಕೂಡಲೇ ಬರಲಿ.
ಸ್ವೀಕರಿಸಿ ಮಹಾಪ್ರಭು.
ರಕ್ಷಿಸಿ, ರಕ್ಷಿಸಿ, ನ್ಯಾಯ ಬೇಕು, ನ್ಯಾಯ.
ಏ, ಯಾರದು ಅರ್ಚೋದು? ಅವನನ್ನು ಕೂಡಲೇ ಹಿಡಿದು ತನ್ನಿ.
ಅಪ್ಪಣೆ ಮಹಾಪ್ರಭು.
ಮಹಾರಾಜರಿಗೆ ಜಯವಾಗಲಿ. ನನಗೆ ನ್ಯಾಯ ಬೇಕು.
ಏ, ಸುಮ್ಮನಿರು. ನಮ್ಮ ಬಳಿ ಎಷ್ಟು ಬೇಗನೆ ನ್ಯಾಯ ದೊರಕುತ್ತದೆ ಎಂದರೆ ಯಮನ ಬಳಿಯೂ ನಿನಗೆ ಅಷ್ಟು ಬೇಗ ನ್ಯಾಯ ಸಿಗುವುದಿಲ್ಲ. ಹಾ, ಹೇಳು, ಏನಾಗಬೇಕಾಗಿದೆ?
ಮಹಾರಾಜರೇ, ಕಲ್ಲು ರಾಮನ ಗೋಡೆ ಬಿತ್ತು. ಆ ಗೋಡೆಯ ಅಡಿಗೆ ನನ್ನ ಕುರಿ ಸಿಕ್ಕಿ ಹಾಕಿಕೊಂಡು ಸತ್ತೋಯ್ತು. ಮಹಾರಾಜರೇ, ನನಗೆ ನ್ಯಾಯ ದೊರಕಿಸಿಕೊಡಿ.
ಓಹೋ, ಹಾಗೋ? ಸೇವಕ, ಕಲ್ಲುರಾಮನ ಗೋಡೆಯನ್ನು ಈಗಲೇ ಹಿಡಿದು ತನ್ನಿ.
ಅಪ್ಪಣೆ ಮಹಾಪ್ರಭು.
ಪ್ರಭು, ಗೋಡೆಯನ್ನು ಹಿಡಿದು ತರಲು ಸಾಧ್ಯವಿಲ್ಲ ಪ್ರಭು.
ಹಾಗೇನು? ಹಾಗಿದ್ದರೆ ಗೋಡೆಯ ಅಣ್ಣ, ತಮ್ಮ, ಸಂಬಂಧಿಕ ಯಾರಾದರೂ ಸರಿ, ಈ ಕೂಡಲೇ ಹಿಡಿದು ತನ್ನಿ.
ಮಹಾರಾಜರೇ, ಗೋಡೆಯನ್ನು ಗಾರೆ ಇಟ್ಟಿಗೆಯಿಂದ ಮಾಡಲಾಗುತ್ತದೆ. ಗೋಡೆಯ ಸಹೋದರ ಸಂಬಂಧಿಕ ಅಂತ ಯಾರೂ ಇರುವುದಿಲ್ಲ ರಾಜರೇ.
ಸರಿ ಸರಿ, ಕಲ್ಲುರಾಮನನ್ನೇ ಹಿಡಿದು ತರಲು ಹೇಳಿ.
ಅಪ್ಪಣೆ ಮಹಾಪ್ರಭು.
ಏಯ್, ಬಾ ಇಲ್ಲಿ, ನಿಲ್ಲು.
ಏಯ್ ಕಲ್ಲು, ಇವನ ಕರಿಮರಿ ಅಲ್ಲಲ್ಲ, ಮರಿಕರಿ, ಓ ಅಲ್ಲಲ್ಲ, ಕರಿ ಕರಿ.
ಪ್ರಭು, ಕರಿ ಅಲ್ಲ, ಕುರಿ ಕುರಿ ಮಹಾಪ್ರಭು.
ಹಾ, ಕುರಿ. ಏಯ್, ಇವನ ಕುರಿ ನಿನ್ನ ಗೋಡೆಯ ಕೆಳಗೆ ಸಿಕ್ಕೊಂಡು ಹೇಗೆ ಸತ್ತು ಹೋಯ್ತು ನಿಜ ಹೇಳು. ಇಲ್ಲ ಅಂದ್ರೆ ನಿನಗೆ ಈಗಲೇ ಶಿಕ್ಷೆ ವಿಧಿಸುತ್ತೇನೆ.
ಮಹಾಪ್ರಭು, ಮನ್ನಿಸಬೇಕು, ಇದರಲ್ಲಿ ನನ್ನ ತಪ್ಪೇನೂ ಇಲ್ಲ. ಆ ಗೋಡೆ ಕಟ್ಟುವ ಮೇಸ್ತ್ರಿ ಸರಿಯಾಗಿ ಕಟ್ಟದ ಕಾರಣ ಗೋಡೆ ಬಿದ್ದು ಬಿಟ್ಟಿದೆ ಮಹಾಪ್ರಭು.
ಸರಿ, ಈ ಕುರಿ ರಾಮನನ್ನು, ಅಲ್ಲಲ್ಲ, ಕಲ್ಲು ರಾಮನನ್ನು ಬಿಟ್ಟು ಬಿಡಿ. ಆ ಮೇಸ್ತ್ರಿಯನ್ನು ಹಿಡಿದು ತನ್ನಿ.
ಅಪ್ಪಣೆ ಮಹಾಪ್ರಭು.
ಏಯ್ ಬಾರೋ, ನಿಂತ್ಕೋ ಇಲ್ಲಿ.
ಏನೋ ಶಾಸ್ತ್ರಿ?
ಶಾಸ್ತ್ರಿ ಅಲ್ಲ ಪ್ರಭು, ಮೇಸ್ತ್ರಿ ಮೇಸ್ತ್ರಿ.
ಆಯ್ತು, ಯಾವುದೋ ಒಂದು ಸ್ತ್ರೀ. ಸರಿ, ಕುರಿನ ಕಲ್ಲು, ಛೇ, ಕಲ್ಲುನ ಕುರಿ ಹೇಗೆ ಸತ್ತು ಹೋಯ್ತು?
ಮಹಾರಾಜರೇ ಕ್ಷಮಿಸಿ, ಆ ಗಾರೆಯವನು ಸರಿಯಾಗಿ ಸುಣ್ಣ ಗಾರೆಯನ್ನು ಕಲಿಸ್ಕೊಡ್ಲಿಲ್ಲ, ಹಾಗಾಗಿ ಗೋಡೆ ಬಿದ್ದೋಯ್ತು ಮಹಾರಾಜರೇ.
ಓಹೋ, ಹಾಗೋ? ಹಾಗಿದ್ದರೆ ನಿನ್ನದೇನು ತಪ್ಪು ಇಲ್ಲ. ಸರಿ, ಇವನನ್ನು ಒಳಗೆ ತಳ್ಳಿ.
ಮಹಾಪ್ರಭು.
ಅಲ್ಲಲ್ಲ, ಹೊರಗೆ ತಳ್ಳಿ. ಗಾರೆಯವನನ್ನು ಎಳೆದು ತನ್ನಿ.
ಅಪ್ಪಣೆ ಮಹಾಪ್ರಭು.
ಏಯ್ ನಿಂತ್ಕೊಳ್ಳೋ ಇಲ್ಲಿ, ಮಹಾರಾಜರೇ ಇದ್ರು.
ಹಾ ಹಾ, ನಿನ್ನದೇನು ಅಂತ ಬೇಗ ಬೇಗ ಹೇಳು.
ಮಹಾಪ್ರಭು, ಗೋಡೆ ಬಿದ್ದಿದ್ರಲ್ಲಿ ನಂದೇನು ತಪ್ಪಿಲ್ಲ. ಗಾರೆಗೆ ನೀರು ಹಾಕೋನು ಜಾಸ್ತಿ ನೀರು ಹಾಕ್ಬಿಟ್ಟ, ಅದನ್ನೇ ಗೋಡೆ ಕಟ್ಟಕ್ಕೆ ನಾನು ಕೊಟ್ಬಿಟ್ಟೆ. ಇದ್ರಲ್ಲಿ ನಂದೇನು ತಪ್ಪಿದೆ? ತಾವೇ ತೀರ್ಮಾನಿಸ್ಬೇಕು ಪ್ರಭು.
ಇದರಲ್ಲಿ ನಿನ್ನ ತಪ್ಪು ಇಲ್ಲ ಅಂತ ತೀರ್ಮಾನಿಸಿದ್ದೇನೆ, ನೀನು ಹೋಗಬಹುದು.
ಅಪ್ಪಣೆ.
ಆ ನೀರಿನವನನ್ನು ಕೂಡಲೇ ಹಿಡಿದು ತನ್ನಿ.
ಅಪ್ಪಣೆ ಮಹಾಪ್ರಭು. ಏಯ್ ನಿಂತ್ಕೊಳ್ಳೋ ಇಲ್ಲಿ.
ನೀರು ಮೂರ್ಖ ಅಲ್ಲ, ಕುರಿ ಬಿದ್ದು ಗೋಡೆ ಸತ್ತು ಹೋಗುವಷ್ಟು ಅಲ್ಲಲ್ಲ, ಗೋಡೆ ಬಿದ್ದು ಕುರಿ ಸತ್ತು ಹೋಯ್ತು. ನೀರನ್ನು ಯಾಕೆ ಜಾಸ್ತಿ ಹಾಕದೆ? ಬೇಗ ಹೇಳೋ.
ಮಹಾರಾಜ್ರೇ, ನಾನು ಹೇಳಿ ಕೇಳಿ ತಮ್ಮ ಸೇವಕ, ನಾನು ತಪ್ಪು ಮಾಡುವುದೆಂದ್ರೆ ಹೇಗೆ?
ಮತ್ತೆ ಹೇಗೆ?
ಮಹಾಪ್ರಭು, ಆ ಕಸಾಯಿ ದೊಡ್ಡ ಚರ್ಮದ ಚೀಲ ಮಾಡಿಕೊಟ್ಟಿದ್ದ, ಹಾಗಾಗಿ ಅದರಲ್ಲಿ ನೀರು ಜಾಸ್ತಿ ಬಂತು. ನಂದೇನು ತಪ್ಪು ಇಲ್ಲ ಮಹಾರಾಜರೇ.
ಹೌದೌದೌದು, ತಪ್ಪು ನಿನ್ನದಲ್ಲ, ಎಲ್ಲ ಆ ಕಸಾಯಿಯವನದ್ದು. ಎಲ್ಲಿ ಆ ಕಸಾಯಿಯವನನ್ನ ಎಳ್ತನ್ನಿ.
ಆಗಲಿ ಪ್ರಭು. ಏ ಕಸಾಯಿಯವನೇ, ಮಹಾರಾಜರೆದುರು ನಿಲ್ಲು.
ಏ ಕಸಾಯಿಯವನೇ, ಕುರಿ ಒದ್ದೆಯಾಗಿ ಗೋಡೆ ಸತ್ತು ಹೋಗುವಷ್ಟು ದೊಡ್ಡ ಚೀಲವನ್ನು ಏಕೆ ಮಾಡಿದೆ?
ಮಹಾಪ್ರಭು, ತಮ್ಮ ರಾಜ್ಯದಲ್ಲಿ ಎಲ್ಲವೂ ಒಂದು ಕಾಸಿಗೆ ದೊರೆಯುವುದರಿಂದ ಆ ಕುರಿಗಾಹಿ ದೊಡ್ಡ ಕುರಿಯನ್ನು ಮಾರಿಬಿಟ್ಟಿದ್ದ.
ಅದಕ್ಕೇನಾಯಿತು?
ಅದಕ್ಕೆ ದೊಡ್ಡ ಕುರಿಯ ಚರ್ಮದಿಂದ ದೊಡ್ಡ ಚೀಲ ಮಾಡಿಬಿಟ್ಟೆ. ಇದರಲ್ಲಿ ನನ್ನ ತಪ್ಪು ಏನೂ ಇಲ್ಲ ಮಹಾಪ್ರಭು.
ಹೌದು, ಇವನನ್ನು ಕಳುಹಿಸಿ ಆ ಕುರಿಗಾಹಿಯನ್ನು ಹಾಜರುಪಡಿಸಿ.
ಅಪ್ಪಣೆ ಮಹಾಪ್ರಭು.
ಏ ಕುರಿಗಾಹಿ, ಇಲ್ಲಿ ನಿಂತ್ಕೋ.
ಮಂತ್ರಿಗಳೇ, ನನಗೆ ಮಾತಾಡಿ ಸುಸ್ತಾಗಿದೆ. ಈತನನ್ನು ನೀವೇ ವಿಚಾರಿಸಿ.
ಕ್ಷಮಿಸಿ ಪ್ರಭು, ವಿಚಾರಣೆ ಮಾಡಲು ತಾವೇ ಅರ್ಹರು ಎಂದ ಮೇಲೆ.
ಅದು ಸರಿ, ನಾನೇ ತೀರ್ಮಾನ ಮಾಡಬೇಕು. ಹಾ, ಏಯ್ ಕುರಿಗಾಹಿ.
ಪ್ರಭು.
ದೊಡ್ಡ ಚರ್ಮದ ಚೀಲದಿಂದಾಗಿ ಒಂದು ಕುರಿ ಸತ್ತು ಹೋಯಿತು. ಇದಕ್ಕೆ ಏನು ಹೇಳುತ್ತೀಯಾ?
ಮಹಾರಾಜ್ರೆ, ನನ್ನ ಮಾತು ಸತ್ಯ ಅಂತ ತಿಳಿದು ಕ್ಷಮಿಸಬೇಕು.
ಹಾ, ಹೇಳು ಹೇಳು.
ನಾನು ಚೀಲ ಮಾಡೋ ಹೊತ್ತಿಗೆ ಆ ಕೊತ್ತವಾಲರ ಸವಾರಿ ಜೋರಾಗಿ ಸದ್ದು ಮಾಡ್ತಾ ಬಂದ್ಬಿಡ್ತು.
ಹಾ,
ಆಗ ಹೆದರಿದ ನಾನು ಗಡಿಬಿಡಿಯಲ್ಲಿ ಚೀಲ ಹೊಲಿದು ಬಿಟ್ಟೆ. ಅದು ದೊಡ್ಡ ಚೀಲ ಆಗೋಯ್ತು. ಇದರಲ್ಲಿ ನನ್ನ ತಪ್ಪು ಇಲ್ಲ ಪ್ರಭು.
ಹೌದು ಹೌದು ಹೌದು, ಈತನ ತಪ್ಪು ಖಂಡಿತ ಇಲ್ಲ. ಈ ಕುರಿಗಾಹಿಯನ್ನು ಬಿಟ್ಟು ಬಿಡಿ, ಕೊತ್ವಾಲರನ್ನು ಕೂಡಲೇ ಹಾಜರುಪಡಿಸಿ.
ಅಪ್ಪಣೆ ಮಹಾಪ್ರಭು.
ಕೊತವಾಲರೇ, ಇಲ್ಲಿ ನಿಲ್ಲಿ.
ಏನು ಕೊತ್ವಾಲರೇ?
ಮಹಾಪ್ರಭು,
ನೀವು ಅಷ್ಟು ಜೋರಾಗಿ ಸವಾರಿ ಹೋಗಬಾರದಿತ್ತು. ಅದರಿಂದಾಗಿಯೇ ಕುರಿ ಬಿದ್ದು ಕಲ್ಲು ರಾಮ ಸತ್ತು ಹೋದ.
ಮಹಾಪ್ರಭು.
ಅಲ್ಲಲ್ಲ, ಗೋಡೆ ಬಿದ್ದು ಕುರಿ ಸತ್ತು ಹೋಯಿತು. ಸರಿಯಾಗಿದೆಯಾ ಮಂತ್ರಿಗಳೇ?
ಸರಿಯಾಗಿದೆ ಪ್ರಭು.
ಮಹಾಪ್ರಭು, ಇದರಲ್ಲಿ ನನ್ನ ತಪ್ಪು ಖಂಡಿತ ಇಲ್ಲ. ನಿಮ್ಮ ಅಪ್ಪಣೆ ಮೇರೆಗೆ ನಾನು ನಗರದ ರಕ್ಷಣೆಗಾಗಿ ಜೋರಾಗಿಯೇ ಹೊರಟಿದ್ದೆ. ಇದರಲ್ಲಿ ನನ್ನ ತಪ್ಪು ಏನಿದೆ ಪ್ರಭು?
ಇದು ಒಳ್ಳೆಯ ಕಥೆ ಆಯ್ತಲ್ಲ. ಹೀಗೆ ವಿಚಾರಿಸ್ತಾ ವಿಚಾರಿಸ್ತಾ ಈ ಮೂರ್ಖ ರಾಜ ಇಡೀ ನಗರದ ಜನರನ್ನೇ ನೇಣಿಗೆ ಏರಿಸಿಬಿಡ್ತಾನೆ. ಇದಕ್ಕೇನಾದರೂ ಉಪಾಯ ಮಾಡಬೇಕು. ಹಾಂ, ಅದೆಲ್ಲ ವಾದ ಬೇಡ ಕೊತ್ವಾಲ್ರೆ, ನೀವು ಜೋರಾಗಿ ಹೊರಟಿದ್ದು ತಪ್ಪು.
ಸರಿಯಾದ ಮಾತು ಮಂತ್ರಿಗಳೇ. ಕೊತುವಾಲ ಜೋರಾಗಿ ಸವಾರಿ ಹೊರಟಿದ್ದರಿಂದಲೇ ಗೋಡೆ ಬಿದ್ದು ಕುರಿ ಸತ್ತು ಹೋಯಿತು.
ಮಹಾರಾಜರೇ, ನಾನು ನಿರಪರಾಧಿ. ಮಹಾರಾಜರೇ, ನಾನು
ಸದ್ದು ಸದ್ದು, ನಮ್ಮ ತೀರ್ಮಾನ ಆಗಿದೆ. ಕೊತ್ವಾಲನನ್ನು ಈ ಕೂಡಲೇ ನೇಣಿಗೆ ಹಾಕಿಬಿಡಿ.
ಮಹಾಪ್ರಭು.
ಇಲ್ಲಿಗೆ ಇಂದಿನ ಸಭೆ ಮುಗಿಯಿತು. ನಾವು ಹೊರಡುತ್ತೇವೆ.
ಕತ್ತಲೆ ನಗರ ಬೆಪ್ಪರಾಜ, ಕಾಸಿಗೊಂದು ಸೇರು ಕೊಸರಿಗೊಂದು ಸೇರು. ಪಂಡಿತ ಮೂರ್ಖ ಎಲ್ಲರೂ ಒಂದೇ, ಜಾತಿ ಕುಲ ಧರ್ಮ ಕರ್ಮ ನ್ಯಾಯ ನರಕ ಎಲ್ಲವೂ ಒಂದೇ. ಕತ್ತಲೆ ನಗರ ಬೆಪ್ಪರಾಜ, ಕಾಸಿಗೊಂದು ಸೇರು ಕೊಸರಿಗೊಂದು ಸೇರು.
ಗುರುಗಳು ಇಲ್ಲಿ ಇರಲೇಬೇಡ ಅಂತ ನನಗೆ ಸುಮ್ಮನೆ ಬುದ್ಧಿವಾದ ಹೇಳಿದ್ರು. ಆಯ್ತಪ್ಪ, ಈ ನಗರ ತುಂಬ ಕೆಟ್ಟ ಹೋಗಿದೆ ಅಂತಲೇ ಇಟ್ಕೊಳ್ವ. ಆದ್ರೆ ಏನಾಯ್ತೀಗ? ನನಗೇನಾಗಬೇಕಾಗಿದೆ ಇದರಿಂದ? ಇನ್ನೂ ಹೆದರಿಕೆ ಆಗೋದಕ್ಕೆ ರಾಜಕಾರಣದಲ್ಲಂತೂ ನಾನಿಲ್ಲ. ಮತ್ತಿನ್ನೇನು, ದಿನಾಲೂ ಸಿಹಿ ಸಿಹಿ ಭೂರಿ ಭೋಜನ ಮಾಡೋದು, ರಾಮ ರಾಮ ಅಂತ ಭಜನೆ ಹಾಡೋದು. <laughs>
ಆಹಾ, ಮಿಠಾಯಿ ತಿಂದು ತಿಂದು ಎಷ್ಟು ದಪ್ಪಗಾಗಿದ್ದಾನೆ ನೋಡಿ. ಹೇಳು, ಇವತ್ತಿಗೆಲ್ಲ ಮುಗೀತು.
ಗೋವರ್ಧನದಾಸ ಸ್ವಾಮಿಗಳೇ, ಎದ್ದೇಳಿ, ರಾಮನಾಮ ಸ್ಮರಣೆ ಮಾಡ್ತಾ ಹೊರಡಿ.
ಅಯ್ಯೋ, ಇದೇನಪ್ಪ ಗ್ರಹಚಾರ? ಅಯ್ಯ ತಮ್ಮ, ನಿಮಗೆ ನಾನೇನು ಅನ್ಯಾಯ ಮಾಡಿದೆ ಅಂತ ನನ್ನನ್ನು ಹಿಡ್ಕೊಂಡಿದ್ದೀರಿ?
ನೀವು ನಮಗೇನು ಅನ್ಯಾಯ ಮಾಡಿದ್ದೀರಿ ಅಥವಾ ಮಾಡಿಲ್ಲ ಅನ್ನೋ ವಿಚಾರ ಇಲ್ಲಿ ಬೇಡ. ಸುಮ್ಮನೆ ನಮ್ಮ ಜೊತೆ ನಡೀರಿ, ನೇಣ್ಗಂಬ ಹತ್ತಿ.
ಅಯ್ಯೋ, ನೇಣುಗಂಬ ಅಂದ್ರೆ ನೇಣು ಶಿಕ್ಷೆ. ಅಯ್ಯಯ್ಯಪ್ಪ, ನಾನು ಯಾರ ಮನೆ ಲೂಟಿ ಮಾಡಿದ್ದೇನೆ ಅಥವಾ ಯಾರ ಪ್ರಾಣ ತೆಗೆದಿದ್ದೇನೆ ಅಂತ ನನಗೆ ನೇಣು ಶಿಕ್ಷೆ ವಿಧಿಸ್ತಾ ಇದ್ದೀರಿ?
ಸ್ವಾಮಿ, ನೀವು ತುಂಬಾ ದಪ್ಪ ಆಗಿದ್ದೀರಿ, ಅದಕ್ಕೆ ಈ ಶಿಕ್ಷೆ.
ಆ ದಪ್ಪ ಆದದಕ್ಕೆ ಶಿಕ್ಷೆನಾ? ಅಲ್ಲ, ಇದು ಯಾವ ನ್ಯಾಯ ಅಂತೀರಿ? ಅರೆ, ನೀವು ನಮ್ಮಂಥ ಸನ್ಯಾಸಿಗಳ ಜೊತೆ ತಮಾಷೆ ಮಾಡಬೇಡಿ.
ಅಯ್ಯೋ ನಡೀರಿ ಸನ್ಯಾಸಿಗಳೇ, ನೇಣುಗಂಬ ಕೇರಿದ ಮೇಲೆ ನಿಮಗೆ ತಿಳಿಯುತ್ತೆ.
ತೆಪ್ಪಗೆ ಬರ್ತೀರೋ ಇಲ್ಲ ಎಳ್ಕೊಂಡು ಹೋಗ್ಬೇಕೋ?
ನನ್ನಂಥ ನಿರಪರಾಧಿಗೆ ಯಾಕ್ರಪ್ಪ ಹೀಗೆ ಶಿಕ್ಷೆ ನೀಡ್ತಾ ಇದ್ದೀರಿ? ನೀವು ನಂಬಿರೋ ದೇವ್ರಿಗೆ ಏನು ಹೇಳ್ತೀರಿ?
ದೇವರಿಗೆ ನಮ್ಮ ರಾಜರು ಹೇಳ್ತಾರೆ, ನಮಗೂ ಅದಕ್ಕೂ ಸಂಬಂಧ ಇಲ್ಲ. ನಾವು ಏನಿದ್ರು ರಾಜರ ಆಜ್ಞೆಯನ್ನ ಪಾಲಿಸೋರು ಅಷ್ಟೇ.
ಆಯ್ತಪ್ಪ, ಸುಮ್ಮನೆ ನೇಣು ಶಿಕ್ಷೆ ನೀಡೋದಕ್ಕೆ ಏನಾದರೂ ಬಲವಾದ ಕಾರಣ ಇರಬೇಕಲ್ವಾ?
ಹಾ, ಕಾರಣ ಬೇಕಾದರೆ ಹೇಳ್ತೇವೆ.
ನೋಡಿ ಸ್ವಾಮಿ, ವಿಷಯ ಏನು ಅಂದ್ರೆ, ನಮ್ಮ ಕೊತ್ವಾಲರಿಗೆ ನಿನ್ನೆ ನೇಣಿನ ಶಿಕ್ಷೆ ನೀಡಲಾಗಿತ್ತು. ನಾವು ಕೊತ್ವಾಲರನ್ನ ನೇಣುಗಂಬಕ್ಕೆ ಏರಿಸೋದಕ್ಕೆ ಅಂತ ಎಳೆದುಕೊಂಡು ಹೋಗಿ ಹಗ್ಗದ ಕುಣಿಕೆಗೆ ಕೊತ್ವಾಲರ ಕುತ್ತಿಗೆ ಸಿಕ್ಸಿದ್ರೆ ಕುಣಿಕೆ ದೊಡ್ಡದಾಗ್ಬಿಡ್ತು.
ಯಾಕಂದ್ರೆ ಕೊತವಾಲರ ಕೂತ್ಗೆ ಸಣ್ಣದಾಗಿತ್ತು. <laughs>
<laughs> ಸರಿ, ಈ ವಿಷಯವನ್ನು ಮಹಾರಾಜರಿಗೆ ನಾವು ತಿಳಿಸಿದೆವು. ಆಗ ರಾಜರು,
ಯಾರಾದರೂ ದಪ್ಪ ಮನುಷ್ಯನನ್ನು ಹಿಡಿದು ನೇತು ಹಾಕಿಬಿಡಿ. ಏಕೆಂದರೆ ಕುರಿಯನ್ನು ಕೊಂದ ಅಪರಾಧಕ್ಕಾಗಿ ಯಾರನ್ನಾದರೂ ನೇಣುಗಂಬಕ್ಕೆ ಏರಿಸಲೇಬೇಕು. ಇಲ್ಲ ಅಂದ್ರೆ ಸತ್ತ ಕುರಿಗೆ ನ್ಯಾಯ ಸಿಗೋದಿಲ್ಲ.
ಅಂದ್ರು.
ಅದಕ್ಕೆ ನಿಮ್ಮನ್ನು ಹಿಡ್ಕೊಂಡು ಹೊರಟಿದ್ದೀವಿ.
ಅಲ್ಲಪ್ಪ, ಇದ್ಯಾವ ನ್ಯಾಯ? ಈ ನಗರದಲ್ಲಿ ದಪ್ಪಗಿರೋ ಮನುಷ್ಯ ನನ್ನಂಥ ಸನ್ಯಾಸಿ ಬಿಟ್ರೆ ಬೇರೆ ಯಾರೂ ನಿಮಗೆ ಸಿಗ್ಲಿಲ್ವಾ?
ನೋಡಿ ಸ್ವಾಮಿ, ಇಲ್ಲಿ ಎರಡು ವಿಷಯಗಳಿವೆ.
ಏನಪ್ಪ ಅದು?
ಮೊದಲನೆಯದು ಅಂದ್ರೆ, ರಾಜರ ನ್ಯಾಯ ಧರ್ಮಕ್ಕೆ ಹೆದರಿ ಯಾರೂ ಸಹ ದಪ್ಪ ಆಗೋದೇ ಇಲ್ಲ. ಎರಡನೇ ವಿಷಯ ಏನಪ್ಪಾ ಅಂದ್ರೆ, ನಾವು ಬೇರೆ ಯಾರನ್ನಾದರೂ ಹಿಡಿದುಕೊಂಡು ಹೋದ್ವಿ ಅಂತ ಆದ್ರೆ ಅವರೇ ಏನೆಲ್ಲ ಕಿತಾಪತಿ ಮಾಡಿ ನಮ್ಮನ್ನೇ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸ್ಬಿಡ್ತಾರೆ. ಹಾಗಾಗಿ ಈ ನಗರದಲ್ಲಿ ಸಾಧು ಸನ್ಯಾಸಿಗಳಿಗೆ ಈ ದುರ್ಗತಿ ಬಂದಿರೋದು. ಆಹಾ, ನಡೀರಿ ನಡೀರಿ.
ಅಯ್ಯೋ ದೇವ್ರೇ, ವ್ಯರ್ಥವಾಗಿ ನಾನು ಸಾಯ್ಬೇಕಲ್ಲ. ಅಯ್ಯಯ್ಯೋ, ಗುರುಗಳ ಮಾತನ್ನ ಕೇಳದೆ ಹೋದದಕ್ಕೆ ಈ ಶಿಕ್ಷೆ ಅನುಭವಿಸುವಂತಾಯ್ತು. ಅಯ್ಯೋ ಗುರುಗಳೇ, ಗುರುಗಳೇ, ಎಲ್ಲಿದ್ದೀರಿ ಗುರುಗಳೇ? ದಯಮಾಡಿ ನನ್ನನ್ನು ರಕ್ಷಿಸಿ, ರಕ್ಷಿಸಿ. ನಿಮ್ಮ ಮಾತನ್ನ ಕೇಳದೆ ನಾನು ತಪ್ಪು ಮಾಡಿದೆ, ನನ್ನನ್ನ ಕ್ಷಮಿಸಿ ಗುರುಗಳೇ, ನನ್ನ ಪ್ರಾಣ ಉಳಿಸಿ. ನನ್ನಂಥ ನಿರಪರಾಧಿಯನ್ನು ಯಾಕಪ್ಪ ಸಾಯಿಸ್ತೀರಿ? ಸ್ವಲ್ಪ ಧರ್ಮ ಕರ್ಮ ದೇವ್ರ ದಯೆ ಅಂತ ವಿಚಾರ ಮಾಡಿ. ನನ್ನನ್ನು ನೇಣು ಹಾಕೋದ್ರಿಂದ ನಿಮಗಾಗೋ ಲಾಭ ಆದ್ರೂ ಏನು? ಬಿಡಿ, ಬಿಟ್ಟು ಬಿಡಿ ನನ್ನನ್ನ.
ಏಯ್ ಸುಮ್ಮನಿರು, ರಾಜರ ಆಜ್ಞೆಯನ್ನ ಹಾಗೆಲ್ಲ ಕಡೆಗಣಿಸೋದಕ್ಕಾಗೋದಿಲ್ಲ. ಇದು ನಿನ್ನ ಕೊನೆ ಕ್ಷಣ, ಸುಮ್ಮನೆ ಗಲಾಟೆ ಮಾಡಬೇಡ.
ಅಯ್ಯಯ್ಯೋ, ಗುರುಗಳ ಮಾತನ್ನ ಕೇಳದೆ ಹೋದದಕ್ಕೆ ನನಗೆ ಈ ಶಿಕ್ಷೆ. ಹೇಳಿ ಕೇಳಿ ಈ ನಗರದ ಹೆಸರೇ ಕತ್ತಲೆ ನಗರ, ರಾಜನ ಹೆಸರೇ ಬೆಪ್ಪರಾಜ ಅಂತಾಗಿರುವಾಗ ಇನ್ನು ಉಳಿಯುವ ಮಾತಿಯಲ್ಲಿ ಈ ನಗರದಲ್ಲಿ ನನ್ನಂಥ ಸಾಧು ಸನ್ಯಾಸಿಗಳನ್ನು ರಕ್ಷಿಸುವಂತಹ ಧರ್ಮಾತ್ಮ ಇರೋದಕ್ಕೆ ಸಾಧ್ಯವೇ ಇಲ್ಲ. ಪರಿಸ್ಥಿತಿ ಹೀಗಿರುವಾಗ ನನಗಿನ್ನು ಗುರುಗಳೇ ಗತಿ. ಗುರುಗಳೇ, ಗುರುಗಳೇ, ಎಲ್ಲಿದ್ದೀರಿ? ನಿಮ್ಮ ಈ ನತದೃಷ್ಟ ಶಿಷ್ಯರನ್ನ ರಕ್ಷಿಸಿ ಗುರುಗಳೇ, ರಕ್ಷಿಸಿ. ಅಯ್ಯೋ ಗುರುಗಳೇ, ರಕ್ಷಿಸಿ, ಕಾಪಾಡಿ ಗುರುಗಳೇ.
ಏಯ್, ಅವನನ್ನು ಹಿಡಿದುಕೋ.
ಆಗಲಿ. ಏಯ್ ಬಾರ ಇಲ್ಲಿ. ಏಯ್ ನಡಿಯಾ.
ಏಯ್ ಏಯ್ ಬಾರ ಇಲ್ಲಿ, ವಧಾಸ್ಥಾನದಲ್ಲಿ ನಿಂತ್ಕೋ ಬಾ.
ಹತ್ತು ಮೆಟ್ಲು. ನಿಂತ್ಕೋ ನಿಂತ್ಕೋ. ಹಾ.
ಅಯ್ಯೋ.
ಮಗು ಗೋವರ್ಧನ ದಾಸ.
ಗುರುಗಳೇ, ಗುರುಗಳೇ,
ಏನಿದು ನಿನ್ನ ಅವಸ್ಥೆ? ಏನಾಯಿತು ಮಗು?
ಗುರುಗಳೇ, ಏನ್ ಹೇಳಲಿ ನಾನು? ಗೋಡೆ ಬಿದ್ದು ಕುರಿ ಸತ್ತು ಹೋಗಿದೆ. ಅದಕ್ಕೆ ಇವರು ನನಗೆ ನೇಣು ಶಿಕ್ಷೆ ವಿಧಿಸ್ತಾ ಇದ್ದಾರೆ ಗುರುಗಳೇ. ಗುರುಗಳೇ, ನನ್ನನ್ನು ಕಾಪಾಡಿ.
ಅಲ್ಲಪ್ಪ ಮಗು, ಇಂತಹ ನಗರದಲ್ಲಿ ಇರಬಾರ್ದು ಅಂತ ನಾನು ಆವತ್ತು ನಿನಗೆ ಹೇಳಿರ್ಲಿಲ್ವೇ? ನೀನು ಮಾತ್ರ ನನ್ನ ಮಾತು ಕೇಳಲೇ ಇಲ್ಲ.
ಹೌದು ಗುರುಗಳೇ, ನಿಮ್ಮ ಮಾತು ಕೇಳದೆ ಹೋದದ್ದರ ಫಲವೇ ಇದು. ನೀವೇ ನನ್ನನ್ನು ಕಾಪಾಡಬೇಕು ಗುರುಗಳೇ.
ಆಯಿತು ಮಗು, ಚಿಂತಿಸಬೇಡ. ದೇವರೇ ಎಲ್ಲರ ರಕ್ಷಕ. ನಾನೀಗ ನನ್ನ ಶಿಷ್ಯನಿಗೆ ಕೊನೆಯ ಉಪದೇಶ ನೀಡಬೇಕಾಗಿದೆ. ನೀವೀಗ ದೂರ ಸರಿಯಿರಿ.
ಆಯ್ತು, ತಾವು ಸಾಕ್ಷಾತ್ ಭಗವಂತನ ಪ್ರತಿರೂಪ. ನಾವು ದೂರ ಸರಿಯುತ್ತೇವೆ, ನೀವು ಉಪದೇಶ ನೀಡಿ.
ಗೋವರ್ಧನ್ ದಾಸ ಕೇಳಿಲ್ಲಿ.
ಗುರುಗಳೇ, ಹಾಗಿದ್ದ ಮೇಲೆ ನಾನು ನೇಣುಗಂಬಕ್ಕೆ ಏರುತ್ತೇನೆ ಗುರುಗಳೇ.
ಮಗು, ಹಾಗನ್ನಬಾರದು. ಈಗ ನಾನು ನೇಣಿಗೆ ಶರಣಾಗುತ್ತೇನೆ.
ಸ್ವರ್ಗಕ್ಕೆ ಹೋಗಲು ಮುದುಕರಾದರೇನು ಯುವಕರಾದರೇನು ಗುರುಗಳೇ? ಹಾಗೆ ನೋಡಿದರೆ ನೀವು ನಿಮ್ಮ ಸಾಧನೆಯ ಮೂಲಕ ಸ್ವರ್ಗ ನರಕ ಎಲ್ಲವನ್ನೂ ಈಗಾಗಲೇ ಅನುಭವಿಸಿದ್ದೀರಿ. ಈಗ ನಾನೇ ನೇಣಿಗೆ ತಲೆ ಕೊಡುತ್ತೇನೆ.
ಇಲ್ಲ ಮಗು, ನಾನು ನೇಣಿಗೆ ಶರಣಾಗುತ್ತೇನೆ.
ಇಲ್ಲ ಗುರುಗಳೇ, ನಾನು ಶರಣಾಗ್ತೇನೆ.
ನಾನು.
ಇಲ್ಲ ಗುರುಗಳೇ, ನಾನು.
ಇದೇನ್ ಕತೆ ಸ್ವಾಮಿಗಳೇ?
ನಮಗೆ ಏನೂ ಅರ್ಥವಾಗ್ತಾ ಇಲ್ಲ. ಏನ್ ಮಾತಾಡ್ತಾ ಇದ್ದೀರಿ?
ಮಹಾರಾಜರು ಬರುತ್ತಿದ್ದಾರೆ, ದಾರಿ ಬಿಡಿ, ದಾರಿ ಬಿಡಿ.
ಏನು ನಡೆದಿದೆ ಇಲ್ಲಿ?
ಮಹಾಪ್ರಭು, ಇವರಿಬ್ಬರೂ ಗುರು ಶಿಷ್ಯರು. ನಾನು ಮೊದಲು ಸಾಯುತ್ತೇನೆ ಅಂತ ಶಿಷ್ಯ ಹೇಳಿದರೆ, ನಾನೇ ಮೊದಲು ನೇಣುಗಂಬ ಏರುತ್ತೇನೆ ಅಂತ ಗುರುಗಳು ಹೇಳ್ತಾ ಇದ್ದಾರೆ.
ಬಾಬಾಜಿ, ನೀವೇ ಏಕೆ ನೇಣುಗಂಬ ಏರಬೇಕು ಅಂತ ಹೇಳ್ತಾ ಇದ್ದೀರಿ?
ಮಹಾರಾಜ, ಈ ಹೊತ್ತು ಒಳ್ಳೆಯ ಮುಹೂರ್ತ ಇದೆ. ಹಾಗಾಗಿ ಈಗ ಸಾಯುವವರು ನೇರವಾಗಿ ವೈಕುಂಠಕ್ಕೆ ಹೋಗ್ತಾರೆ. ಅದಕ್ಕೆ.
ಹಾಂ, ಹೌದೇ? ಹಾಗಾದರೆ ನಾನೇ ನೇಣಿಗೆ ಶರಣಾಗುತ್ತೇನೆ ಪ್ರಭು.
ಇಲ್ಲ ಇಲ್ಲ, ರಾಜರ ಅಪ್ಪಣೆ ನಮಗೆ ದೊರೆತಿದೆ.
ತಪ್ಪು ತಪ್ಪು, ಅಪ್ಪಣೆಯಾಗಿರುವುದು ನಮಗೆ. ನಮ್ಮಿಂದಾಗಿಯೇ ಗೋಡೆ ಬಿದ್ದು ಕುರಿ ಸತ್ತು ಹೋಗಿದೆ.
ಸದ್ದು!
ಈ ನಗರದ ರಾಜನಾದ ನಾನು ಇನ್ನೂ ಬದುಕಿರುವಾಗ ಸ್ವರ್ಗಕ್ಕೆ ಹೋಗಲು ನಿಮಗೆ ಯಾರಿಗೂ ಅವಕಾಶವಿಲ್ಲ, ತಿಳಿಯಿತೇನೋ? ಈಗ ನಾನೇ ನೇಣುಗಂಬ ಏರುತ್ತೇನೆ. ಎಲ್ಲಿ? ಬೇಗ ಬೇಗ ಹಗ್ಗದ ಕುಡಿಕೆ ಸರಿಪಡಿಸಿ. ಹ್ಞೂ, ಬೇಗ ಬೇಗ.
ಆಗಲಿ ಮಹಾರಾಜರೇ.
ನೇಣುಗಂಬ ನಾಟಕ ಕೇಳಿದಿರಿ. ಭಾಗವಹಿಸಿದ್ದವರು Rajashekhara Kadamba, N Nagachandra, Jagadish Manevarthe, P Nagabhushana, Prakash Shenoy, N Nagabhushana, Uday Kumar V, Mati Mohan Raj, CM Narasimhamurthy ಹಾಗೂ ನಾಗರಾಜ್ ಎನ್. ಸಂಕಲನ ಶ್ರೀಮಾನ್ ಎಸ್. ನಿರ್ಮಾಣ ಸಹಕಾರ ಕಾರ್ತಿಕ್ ಎಂಎಸ್. ನಿರ್ದೇಶನ ಹಾಗೂ ನಿರ್ಮಾಣ ಪ್ರಭುಸ್ವಾಮಿ ಮಳಿಮಠ. ಈ ನಾಟಕ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಪ್ರಸಾರವಾಯಿತು.